ನಾವು ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನಮ್ಮ ಚಿಂಟು ಬೆಳಗ್ಗೆ ಸ್ಕೂಲಿಗೆ ಹೋಗಿದ್ದ, ಈಗ ಬಂದಾನೆ. ಬರ್ರಿ ಪೇಟೆ ಹೋಗೋಣ.
ಬನ್ನಿ.
ಸಾಧುರಣ ಅಂತಾರೆ ನಾವು ಹೊಂಟಾಗೆ.
ಹೊರಟ್ರಾ?
ಹಾಂ, ಹೊರಟ್ವಿ.
ಸರಿ ಬಾ. ಹೋಗ್ತೀವಿ.
ತುಂಬ ಮಳೆ ಬರ್ತಾ ಇದೆ.
ಛತ್ರಿ ತಗೊಂಡೋಗಿ.
ಇದೇ ಗಾಡಿ ತಗೊಂಡು ಹೋಗೋದು ಈಗ. ಗಾಡಿ ಈಗ ಆನ್ ಮಾಡಿದ್ವಿ, ಹೊರಡ್ತೇವಿ ನಾನು ಚಿಂಟು.
ಹಲೋ.
ಬಾ ಚಿಂಟು, ಹತ್ತು. ಗಾಡಿ ಸ್ಟಾರ್ಟ್ ಮಾಡಿದ್ವಿ ಈಗ. ಈಗ ನಾನು ಚಿಂಟು ಹೊರಟೇವಿ.
ಹಾಯ್.
ಓನ್ ಬರ್ರಿ.
ನಾವು ಪ್ರ್ಯಾಂಕ್ ಮಾಡಿದೀವಿ, ನಿಮಗೆ ಛತ್ರಿ ತಗೊಂಡ್ ಹೋಗ್ತೀವಿ ಅಂತ.
ಈಗ ಅಂಗಡಿ ತಲೆ ಬಂದ್ವಿ.
ಬಾ ಮಮ್ಮ, ಅಂಗಡಿಗೆ ಹೋಗೋಣ.
ನೋಡಿ ಫ್ರೆಂಡ್ಸ್, ಸಾಗರದಲ್ಲಿ ಮಳೆ ಹೇಗೆ ಬರ್ತದೆ. ಚಿಂಟುಗೆ ಏನಾರ ತಿನ್ನೋಕೆ ತಗೊಳ್ಳಿ ಅಂತ ಅಂದರೆ ಕಾರ್ಡ್ಸ್ ಅಂದ್ ನೋಡಿ ಇವನು. ಮನೆಯಲ್ಲಿ 1000 ಕಾರ್ಡ್ಸ್ ಇದ್ದವು, ಮತ್ತೆ ತಗೊಂಡಿನಿ. ಮತ್ತು ಮನೆಯಾಗ ತೋರಿಸ್ತೇನೆ ನಾನು ಕಾರ್ಡ್ ಎಷ್ಟದವು ಅಂತ. ನೋಡಿ, ಮಳೆ ಬರ್ತದೆ, ನಿಂತ್ಕೊಂಡಿವಿ ನಾವು, ನಾನು ನಮ್ಮ ಚಿಂಟು. ಮಳೆ ಯಾವ ನಮ್ನಿ ಹೊಡಿತಾ ಇದೆ ನೋಡಿ. ಗಾಡಿ ಸೈಡ್ ಹಾಕಿ ನಾವು ನಿಂತ್ಕೊಂಡಿವಿ ಇಲ್ಲಿ. ಮಳೆ ಬೆಳಗಿಂದ ಬರ್ತಾ ಇದೆ, ಇನ್ನೂ ಇನ್ನೂ ಬರ್ತಾ ಇದೆ ನೋಡಿ ಸಾಗರದಲ್ಲಿ. ನಾವು ಸಾಗರದಲ್ಲಿ ಬಂದ್ವಿ. ನಿಮ್ಮ ಚಿಂಟು ಏನೇ ಹೇಳ್ತಾನಂತೆ ಕಾರ್ಡ್ಸ್ ಬಗ್ಗೆ.
ಇದು ಸಿಲ್ವರು, ಇದು ರೇನ್ಬೋ ನೋಡಿ, ಇದು ವಿ ಸ್ಟಾರು, ಇದು ವಿ ಮ್ಯಾಕ್ಸ್. ಇದಕ್ಕೆ 310 ಇದೆ, ಇದಕ್ಕೆ 270 ಇದೆ.
ನೋಡಿ, ಇಂಥ ಒಳ್ಳೆ ಗಿಡ ಹೇಳ್ದೆ ನಮ್ಮ ಚಿಂಟು. ಇವನು ಊಟ ಮಾಡೋದಂದ್ರೆ ಇವನ ಕೈ ಆಗಲ್ಲ. ಬರೀ ಅಂಗಡಿ ತಿಂಡಿ ಎಲ್ಲ ತಿಂಡಿ ಬಿಡ್ತಾನೆ. ಬರೀ ಇಂಥ ಕಾರ್ಡ್ಸ್ ತಗೊಂತ ನೋಡಿ. ಬರೇ ಗೇಮು ನೋಡಿ, ಇವೇ ಕಾರ್ಡ್ಸ್ ಅವು ನೋಡಿ. ಇವನು ಚಿಂಟಿ ಕುರುಕುರಿ ಥರ ಕಳಿಸಿದ್ದೆ ಮಳೆಯಲ್ಲಿ, ಮತ್ತೆ ಓಡಿ ಓಡಿ ಬರ್ತಾ ಇದ್ದಾನೆ. ಎಲ್ಲಿಗಿದ್ದ? ಎಲ್ಲಿಗಿದೆ?
ಹಾ, ಇಲ್ಲೇ ಅಂಗಡಿಗೆ ಹೋಗಕ್ ಹೋಗಿದ್ದೆ.
ಯಾಕೆ? ಯಾಕೆ?
ಇದು ಕುರ್ಕುರಿ ತಿನ್ಬೇಕನ್ಸ್ತಾ, ಅದಕ್ಕೆ ನಿನ್ ಜೋಬಿಂದ ತಕೊಂಡ್ ಹೋದೆ.
ಹಾಂ, ಹೌದಾ?
ಹಾ.
ನನಗೆ ಇದೇ ಕುರ್ಕುರಿ ತಂದಾನೆ ನಮ್ಮ ಚಿಂಟು. ತಿಂತ ಇಬ್ಬರು. ಚಿಂಟು, ಓಪನ್ ಮಾಡು.
ಅಪ್ಪಣ್ಣ.
ಹಾಂ,
ಏನ್ ಮಾಮ ಇದು?
ಇವೇ ನೋಡಿ ಆ ಕುರ್ಕುರೆ.
ತಗೊಳ್ಳಿ, ನೀವೇ ತಿನ್ನಿ.
ಅಷ್ಟೊತ್ತಿಗೆ ಈ ಆಕಳ ಬಂತು. ಈ ಆಕಳಿಗೆ ಒಂದು ಕೊಟ್ಟಿವಿ ನಾವು. ಚಿಂಟು ಕೊಡು ಆಕಳಿಗೆ ಒಂದು. ಆಕಳಿಗೆ ಒಂದು ಕೊಟ್ಟೆ ನಮ್ಮ. ಇದೇ ಮಳೆ ಬಿಡ್ತಂಗೆ ಕಾಣಲ್ಲ. ಹಂಗೆ ಹೋಗ್ತೀವಿ, ಮಳೆಗೆ ಹೋಗ್ತೀವಿ ನಾನು ಚಿಂಟು. ಈಗ ಮಳೆ ಬಿಡ್ತಾ ಇಲ್ಲ, ಹೊಂಟೀವಿ ಫ್ರೆಂಡ್ಸ್. ನಾವೆಲ್ಲ ಮನೆ ತಲೆ ಬಂದ್ವಿ.
ಹಾ, ಈಗ ಮನೆಗೆ ಹೋಗಿ ನಮ್ದು ವಿಡಿಯೋ.
ಆಲ್ಮೋಸ್ಟ್ ಮನೆಗೆ ಬಂದ್ವಿ ಈಗ ಫ್ರೆಂಡ್ಸ್. ಆಗಲೇ ಹೇಳಿಲ್ವಾ ಕಾರ್ಡ್ ಇಂತಲ್ಲ ಭಾಳ ಅದ ಅಂತ? ನೋಡಿ, ಇಷ್ಟ ಅದ ನೋಡು ಕಾರ್ಡ್.
ಇದು
ಮತ್ತೆ ಇನ್ನೂ ತಗೊಂಬಂದೆ ಅವನು.
ನಿನ್ನೆದು ಹೊಸದಿದು, ಇನ್ನೂ ಹೊಸ ಹೊಸ ಇದಾವು. ಸೊ ಈಗ ಟೈಮ್ ಇಲ್ಲ.
ಅವ್ರ ಅಕ್ಕ ಇದು, ಹುಡುಗಿದು. ಇವಳು ಅವ್ರ ಅಕ್ಕ ಅಂತ, ಸಾನ್ವಿ ಅಂತ. ಚಾಸುಸಿ ಅಂತಾಳೆ ನೋಡಿ, ಚಾಸುಸಿ ಅಂತಾಳೆ.
ಬನ್ನಿ, ಟೀ ಕುಡಿ ಬನ್ನಿ.
ನೋಡಿ ಫ್ರೆಂಡ್ಸ್, ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you.